ರಾಮಣ್ಣ, ಇಂದು ಬದಿಯಡ್ಕ ಗ್ರಾಮ ಪಂಚಾಯತ್ದ ರಡ್ನೇ ಸರ್ತಿ ಆಪುನ ಇಂದು ಮಯಪೊಲಿಮೆ ಎಂಚಾತಂಡ ಕಾರ್ಯಕ್ರಮ?
ಛೆ, ಅವು ಪಂಡದ ಬಲಜಿ ಎಂಚಿನ ಗೌಜಿ, ಎಂಚಿನ ಗೌಜಿ. ಕರಿ ಸರ್ತಿ ಲಾತನಿ, ಈ ಸರ್ತಿ ಐಡ್ಲ ಟಾಪ್. ಕೇರಳದಾದ್ಯಂತ ಇಂಚಿನ ಒಂಜಿ ಸ್ಪರ್ಧೆ ಅವು ನಡತದ ಪನ್ಪುನ ಸಂಶಯ ಬಂದುಲೆ ಆತಲ ವನಿತೆ ನಂಗೆ ತೇರತೆ ನಮಕ್.
ಐನೇ ಮಧ್ಯಾಹ್ನದ ಒನ್ಸಪುರ ಎಂಚಾತಿತ್ತಂಡೆ?
ಮಧ್ಯಾಹ್ನದ ಮನಸ್ಸು ಪಾಯಸದ ಅನಸಿ ಅವು. ಛೆ, ಇಂಚಿನ ಪಾಯಸದ ಅನಸು ಅಂಡ ಪಾಯಸದ ಅನಸು ಅಡ್ಡಿಪೊಳಿ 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 ಪತ್ಕತೆ ಮಳೆ ಹಳಿದು.
ಕಬಡ್ಡಿ ಕಬಡ್ಡಿ.
ಇತ್ತೆ ರಡ್ಡು ಟೀಮದ ಕಬಡ್ಡಿ ನಡ್ತೇನೆ ಮುಲ್ಪ. ಈ ಕಬಡ್ಡಿ ಪ್ರಾಯ ಇಜ್ಜಂಡ್ ಮಿತಿ, ಪ್ರಾಯ ಮಿತಿ ಇಜ್ಜಂಡ್ ಎಂಚಾತಂడి ಈ ಕಬಡ್ಡಿ?
ಕಬಡ್ಡಿ ಯಾರು ಮಾತ್ರ ಪನ್ಪುನಿ ಎತ್ತಿ ಮೂಲು ಕೂಡ್ದಿನ ಪ್ರತಿಯೊಂದು ವನಿತೆ ನಕ್ಲು ಸುಮಂಗಲಿಯರ್ ನಕ್ಲು ಪನೊಂದರು ಕೈ ಚಪ್ಪಾಳೆ ಕೊರ್ದಾಕ್ಲಿ ಪ್ರೋತ್ಸಾಹ ಕೊರೊಂದಿತ್ತೇರಿ. ಛೇ, ಅನ್ನಪೂರ್ಣ ಟೀಮ್ ದಕ್ಲ ಆ ಕ್ಯಾಚ್ ಎಂಚಿನ, ರೈಡ್ ಎಂಚಿನ, ಅವೇ ರೀತಿ ಎದುರು ಪಕ್ಷದಕ್ಲಿ ವಾ ಗೌಜಿನ ಕೆಸರಡು ಬೂರ್ದು ಅನ್ನಪೂರ್ಣ ದಕ್ಲಿತೆ ಫಸ್ಟ್ ಪ್ರೈಸ್ ಪಡೆತೇರಿ. ಎರಡನೇ ಪ್ರೈಸ್ ಕ್ಲಿಯರ್ ಮೇರೆವು ಭುವನ ಟೀಮ್ ಬದಿ ಎಡ್ಕದಕ್ಲಿಗೆ ಗೊತ್ತಾಡದೆ ಒಂಜಿ ಜೋರಾಯಿನ ಕೈ ಚಪ್ಪಾಳೆ ಕೊರದು ನಮ್ಮ ಮಾತೇರ್ಲ.
ಬೊಕೊಂಜಿ ರಾಮಣ್ಣ, ಇಂದು ಈ kesaragaddhe ಕಾರ್ಯಕ್ರಮ ದಾಯ ಬೋಡಾತ ಮಲ್ಪೆರು ಸರ್ಕಾರದಕಲೆ? ಇತ್ತೆ ಭಾರಿ ಖರ್ಚು ಮಲ್ತದೆ, ಈ ಕಂಡೋಟು ಜತ್ತದೆ, ಕಂಡೋಟು ಮಣ್ಣು ಮಲ್ತದೆ, ಇಂದು ದಾಯಕ ಬೋಡಾತ ಮಲ್ಪೆರು ಒಂಜಿ ಪಾತ್ರ ಪಣ್ಣೋರ್ಯ.
kesaragaddhe ಪಂಡ ಅವು ನಮ್ಮ ದುಂಬುಡ್ದಿಂಚಲ ಭಾರತದ ಬೆನ್ನೆಲುಬು ಪಂತೇರಿಗೆ ನಮ್ಮ ಕೃಷಿಕರ್ನಕ್ಲೆ ನದಿ ಅವಿದೆಡಿಟಿ ಇನಿ ಚಿರಸ್ಮರಣೆ ಮಲ್ಪಡೈನಂಚಿನ ಹೊಗಳದೈನಂಚಿನ ಒಂಜಿ ಕಿಸಾನ್ ನಕ್ಲ ಒಟ್ಟಿಗೆ ಜೈ ಜವಾನ್ ಪನ್ಪುನ ಕೃಷ್ಣ ನಾಯ್ಕರ್ ನಮ್ಮಲ್ಲ ನಮಕ್ ಕೊಡುಗೆ ಇಂಥ ಈ ಕಾರ್ಯಕ್ರಮ. ಅವು ಭಾರತದ ನನದ ಜವನರು ಕೃಷಿದ ಕುರಿತು ಕಲ್ಪಡು, ಕೃಷಿಗೆ ಸಹಾಯ ಸಹಕಾರ ಕೊರಡು, ಸಪೋರ್ಟ್ ಮಲ್ಪಡು. ಭಾರತ ನಮ್ಮ ಒಂಜಿ ಪುಂಡಿ ಪರ್ಬುದು ಉಪ್ಪುನಂಚಿನ ಭಾಗ್ಯ ನಮ್ಮ ಒದಗಡು. ಇತ್ತೆ ಮೈಸೂರುದ ಪಂಜಾಬ್ದ ಬರ್ಪುನ ಅರಿ ನನ್ನ ಕೇರಳಡೆ ಬೆಳೆಪುನಂಚಿನ ನಮ್ಮ ಮಾತ ವನಿತೆನಕ್ಲು ಕೃಷಿಕರ್ನಕ್ಲು ತುಂಬ ಎರಡು ಪಂದಿಯಾನು ನಿಗಲ ತರೆ ತಗ್ಗಾದ ಬೆರಿ ಬಗ್ಗಾದ ಬಂಡೋನ್ ಯಾವಂದೇ.
ಪಾರ್ದನ ಪಾರ್ದನ.
ಈ ಕಾರ್ಯಕ್ರಮಟ್ ಇತ್ತೆ ಶಾರದಕ್ಕ ಬಾರಿ ಪೊರ್ಲದ ಪಾರ್ದನ ಪಣ್ತೇರು. ಅವಂಟ ದೊಂಬುಡ್ತೆ ಬತ್ತನ ಒಂಜಿ ಪಾರ್ದನ ಅಂತ ದುಂಬು ಕೃಷಿ ಮಲ್ತೊಂದು ಪುನಗ ಕಂಡಟು ಓ ಬೇಲೆ ಅವಿಲೇಕ ಪಾರ್ದನ ಪಂಡತ್ ಕೃಷಿ ಮಲ್ತೊಂದಿತ್ತೇರು. ಈ ಪುರಾತನ ಕಾಲದ ಈ ಪಾರ್ದನದ ಬಗ್ಗೆ ಎರಡು ಪಾತ್ರ ಬಣ್ಣ.
ಶ್ಯಾಮರೇ, ಪಂಚಾಯತ್ ಮೆಂಬರ್ ಸದಸ್ಯರೇ, ಜನಕುಲ ಪ್ರತಿನಿಧಿಯಾದ ಏತೋ ವರ್ಷದಿಂಚ ಇರುವಲ್ಲರು. ಅದೇ ರೀತಿ ಓಲು ತುಳು ಕನ್ನಡದ ಕಾರ್ಯಕ್ರಮ ನಡಪುನ ಧಾರ್ಮಿಕ ಆವಡು, ಸಾಂಸ್ಕೃತಿಕ ಆವಡು ಅಥವಾ ಇತರ ಕಾರ್ಯಕ್ರಮಕ್ಕೂ akilesh nagumugam ಪನ್ಪಿನ ಮಾಮಲ್ಲ ಒಂದು ಪುದರ್ದ ವಿಡಿಯೋಗ್ರಾಫರ್, ಫೋಟೋಗ್ರಾಫರ್ ಅತಂದೆ ಬಾರಿ ಮಲ್ಲ ಹಿತಚಿಂತಕೆ ರದುಲೇರು. ಇನ್ನಿತ ಪಾಡ್ದನದ ಕುರಿತು ಪನ್ಪಿನೇಂಡ ಇರಮ ಕಮಲಕ್ಕ ಶಾರದಕ್ಕ ಓಲರಮ್ಮ ಇರ್ಚ. ಅಯ್ಯೋ ದೇವರೇ, ಶಾರದಕ್ಕ ಶಾರದಕ್ಕ ಬಾರಿ ಪೊರ್ಲಾತನವೇ ಇರ್ನ ಇರ್ನ ಪಾಡ್ದನ ಹಿರಿಯಕ್ಲ ಕಾಲೋಡು ಪಂತಿನಂಚಿನ ಪಾಡ್ದನನ್ನು ಕೇಂದಿ ಜನಕುಲು ಕೆಬಿ ಮಾತ ಏತು ಸಂತೋಷ ಕೈ ಚಪ್ಪಾಳೆ ಕೊಡ್ತೇರ್ ನಿಕ್ಲೆಗಿ. ನನ್ನಲಾತ ಅಭಿವೃದ್ಧಿ ಆದ್ಮೇಲೆ ಶ್ಯಾಮೇರ್ಲ ಅಖಿಲೇಶರ್ಲ ಪಂಚಾಯತ್ ಪಟ್ನೆನ್ಮ ವಾರ್ಡ್ದ ಸದಸ್ಯರ್ಲಿ ಇರಿಗೆ ಶುಭ ಹಾರೈಕೆ ಮತ್ತೊಂದು ಒಂದೇ ಎಡ್ಡೆ ಆತನ ಎಡ್ಡೆ ಆತನ ಎಡ್ಡೆ ಆತನ ಎಡ್ಡೆ ಆತನ ಅವೇ.
ಬಹಳ ಉತ್ತಮವಾದ ರೇಡ್ ಭುವನ ಅವರ ತಂಡದವರಿಂದ. ನೋಡಿ, ಬಹಳ ಉತ್ತಮವಾದ ರೇಡ್, ಹತ್ತಿರವಾಗಿ ಹಿಡಲಿಕ್ಕಿಲ್ಲ.
ಮುಂದಕ್ಕೆ ಹೋಗಿ. ಹಾ ಹಾ, ಹಿಡೀರಿ ಹಿಡೀರಿ. ಹಾ ಹಾ, ನೋಡಿ ಎಷ್ಟು ಸೊಗಸಾದ ರೈಡ್, ಎಷ್ಟು ಸೊಗಸಾದ ರೈಡ್. ಯಾವುದೇ ಪಾಯಿಂಟ್ಗಳಿಲ್ಲದೆ ಭುವನ ತಂಡದವರು ನೋಡಿ, ಅನ್ನಪೂರ್ಣ ತಂಡದವರಿಂದ ರೈಡ್, ಅನ್ನಪೂರ್ಣ ತಂಡದವರಿಂದ ರೈಡ್.
ಸುಂದರಣ್ಣ, ಸುಂದರಣ್ಣ, ಸುಂದರಣ್ಣ.
ಅನ್ನತ್ತವರು ರೈಡ್ ಮಾಡ್ತಾ ಇದ್ದಾರೆ. ಅನ್ನತ್ತೆ ಅನ್ನತ್ತು ಬದಿಯಡ್ಕ ರೈಡ್, ರೈಡ್. ಯಾವುದೇ ಪಾಯಿಂಟ್ಗಳಿಲ್ಲದೆ ಅವರು ಮರಳಿದ್ದಾರೆ. Raid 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 raid. Court change ಮಾಡ್ಲಿಕ್ಕಿಲ್ಲ, ಇದು ಗದ್ದೆ, ಇದು ಕೋರ್ಟ್ ಅಲ್ಲ. ಬೋನಸ್ ಪಾಯಿಂಟ್ ಇಲ್ಲ ಇಲ್ಲಿ, ಬೋನಸ್ ಪಾಯಿಂಟ್ ಇಲ್ಲ. ಪಾಯಿಂಟ್ ತಗೊಂಡ್ರೆ ಮಾತ್ರ ಪಾಯಿಂಟ್. ಬೋನಸ್ ಪಾಯಿಂಟ್ ಯಾವುದೇ ಕಾರಣಕ್ಕೂ ಕೊಡ್ಲಾಗುದಿಲ್ಲ. ನೋಡಿ point. Raid out, raid out, raid out, point. ನೋಡಿ ನೋಡಿ ನೋಡಿ, ಇಲ್ಲ ಲೋಬಿ ಇಲ್ಲ, ಲೋಬಿ ಇಲ್ಲ, ಲೋಬಿ ಇಲ್ಲ, ಲೋಬಿ ಇಲ್ಲ, ಬೋನಸ್ ಇಲ್ಲ, ಅದಂತಿಲ್ಲ. ಹಾ ಹಾಗೆ. ಹಾ ಹಾ ಹಾ, raid out, raid out, raid out. ಬಹಳ ಉತ್ತಮವಾದ ಕ್ಯಾಚ್ ಆಗಿದೆ ಇದು, ಬಹಳ ಉತ್ತಮ ರೀತಿಯ ಕ್ಯಾಚ್ ಆಗಿದೆ. ಒಳ್ಳೆ ರೈಡ್ ಆಗಿತ್ತು, ಒಳ್ಳೆ ಕ್ಯಾಚ್ ಆಗಿತ್ತು. ಪಾಯಿಂಟ್ಗಳು 8 ಪಾಯಿಂಟ್ ಅನ್ನಪೂರ್ಣ ಟೀಮ್, 2 ಪಾಯಿಂಟ್ ಭುವನ. 8 ಪಾಯಿಂಟ್ ಅನ್ನಪೂರ್ಣ ಟೀಮಿಂದ, 2 ಪಾಯಿಂಟ್ ಭುವನ ಟೀಮಿಂದ. ಅಪ್ಪ 7 ನಿಮಿಷದಿಂದ ಕಬಡ್ಡಿ ಕಲ್ಯಾಣ. ಅಪ್ಪ ಅರ್ಧ 7 ನಿಮಿಷ ಕೈഞ്ഞ് ಅರ್ಧ 7 ನಿಮಿಷದಿಂದ ಅಪ್ಪ ಆರಿ ಜಯಿക്കുന്നു ನೋക്കാം. ಅಪ್ಪ നല്ല ರೈಟ್ ರೈಟ್. ಅನ್ನಪೂರ್ಣ ತಂಡದವರಿಂದ ಈಗಾಗಲೇ ರೈಡ್ ಮಾಡ್ತಾ ಇದ್ದಾರೆ. ರೈಡ್ ರೈಡ್ ಮಾಡ್ತಾ ಇದ್ದಾರೆ ಅನ್ನಪೂರ್ಣ ತಂಡದವರು. ಈಗ 8-2 ಪಾಯಿಂಟಿನ ಅಂತ. ಈಗ ಬರ್ಸ ಬರಂದುಂಡು ಕಬಡ್ಡಿ, ಕಬಡ್ಡಿ ಬರ್ಸ ಬರಂದುಂಡು. ಬೇಕ ಬೇಕ ಗೊಬ್ಬಳೆ ತುಲೆ ಅನ್ನಪೂರ್ಣ ತಂಡ ತಕ್ಲಿನ ರೈಡ್ ಒಂದುಂಡು. ಬರಿ ಮಲ್ಲ ಬರ್ಸ ಬರಂದುಂಡು. ಪಿದೈ ಬಾರಜ್ಜಿ ಲಾಬಿಜ್ಜಿ, ಪಿದೈ ಬಾರಜ್ಜಿ ಲಾಬಿಜ್ಜಿ. ಹಾ ಲಾಬಿಜ್ಜಿ ಪಾಯಿಂಟ್ ಇಜ್ಜಿ. ಅನ್ನಪೂರ್ಣ ಟೀಮ್ ತಂಡದ ರೈಡ್ ಮಾಡಿ ಪಾಯಿಂಟ್ಗಳಿಲ್ಲ. ನೋಡಿ ಪಾಯಿಂಟ್ಗಳು 8 ಮತ್ತು 2. ಭುವನ ತಂಡದವರಿಗೆ 2 ಪಾಯಿಂಟ್ ಅಲ್ಲ, ಅನ್ನಪೂರ್ಣ ತಂಡದವರಿಗೆ 9 ಪಾಯಿಂಟ್. Time out.
ಹಾ, ഒരു 10 കൊണ്ടോണോ, വെറുതെ റൈറ്റ് വന്നിട്ട് കാര്യമില്ല. ಬರ್ತಾ ಉಂಟು, ಪಾಯಿಂಟ್ಗಳಿಲ್ಲ. ಭಾರಿ ಮಳೆ, ಭಾರಿ ಮಳೆ. ಅನ್ನಪೂರ್ಣ ತಂಡದವರಿಗೆ ಪಾಯಿಂಟ್, ಪಾಯಿಂಟ್, ಪಾಯಿಂಟ್. ಭುವನ ತಂಡದವರಿಗೆ 2 ಅಂಕಗಳು ಲಭಿಸಿದೆ. 2 ಅಂಕಗಳನ್ನು ಗಳಿಸಿದ್ದಾರೆ ಭುವನ ತಂಡದವರು. ಪಂದ್ಯಾಟ ಬಹಳ ಉತ್ತಮ ರೀತಿಯಲ್ಲಿ ನಡೆಯುತ್ತಾ ಇದೆ. ತೀರ್ಪುಗಾರರ ತೀರ್ಮಾನವೇ ಅಂತಿಮ. ತೀರ್ಪುಗಾರರ ತೀರ್ಮಾನವೇ ಅಂತಿಮ. ನಿಮಗೆಲ್ಲ ಅಲ್ಲಿ ಹಾ ತೀರ್ಪುಗಾರರ ತೀರ್ಮಾನವೇ ಅಂತಿಮ. ತೀರ್ಪುಗಾರರ ತೀರ್ಮಾನವೇ ಅಂತಿಮ. ರೈಟ್ ಔಟ್. ಅಂದ್ರೆ ಅನ್ನಪೂರ್ಣ ತಂಡದವರು ಭಾರಿ ಉತ್ತಮವಾದ ಕ್ಯಾಚ್, ಭಾರಿ ಒಳ್ಳೆಯ ಕ್ಯಾಚ್ ಮಾಡಿದ್ದಾರೆ. ಭಾರಿ ಒಳ್ಳೆಯ ರೈಡ್ ಆಗಿತ್ತು. ಗ್ರಾಮೀಣ ಕಲೆಯಾದ ಕಬಡ್ಡಿ ಪಂದ್ಯಾಟ ಇಲ್ಲಿ ಜರುಗ್ತಾ ಇದೆ. ಬಹಳ ಸುಂದರವಾಗಿ ನಡೆಯುತ್ತಾ ಇದೆ. ಈಗಾಗಲೇ CDS chairperson Anita cross ಅವರ ನಿರ್ದೇಶನದಲ್ಲಿ ಕುಟುಂಬಶ್ರೀಯ ಕಾರ್ಯಕ್ರಮ ಇಲ್ಲಿ ಜರುಗುತ್ತಾ ಇದೆ. ಬದಿಯಡ್ಕ ಗ್ರಾಮ ಪಂಚಾಯತಿನ kesaragaddhe ಕಾರ್ಯಕ್ರಮ ಇವತ್ತು ಇಲ್ಲಿ ಬಹಳ ಉತ್ತಮ ರೀತಿಯಲ್ಲಿ. ಕೊನೆಯ ರೈಡ್, ಕೊನೆಯ raid, last raid, last raid, last raid. ಎಷ್ಟು ಪಾಯಿಂಟ್? 3 ಪಾಯಿಂಟ್. 3. ಕಬಡ್ಡಿ ಕಬಡ್ಡಿ ಮುಗೀತು, ಸಮಯ ಮುಗೀತು, ಆಯ್ತು ಸಮಯ. 3 3. ಕಬಡ್ಡಿ ಆಯ್ತು, ಕಬಡ್ಡಿ ಆಯ್ತು, ಆಯ್ತು, ಸಮಯ ಆಯ್ತು, ಕಬಡ್ಡಿ ಸಮಯ ಉಂಟು. ಅನ್ನಪೂರ್ಣ ತಂಡಕ್ಕೆ ಎಷ್ಟು ಪಾಯಿಂಟ್? 11. 11 ಪಾಯಿಂಟ್. ಆ 11 ಪಾಯಿಂಟ್ಗಳು ಅನ್ನಪೂರ್ಣ ತಂಡಕ್ಕೆ, 8 ಪಾಯಿಂಟ್ ಭುವನ ತಂಡಕ್ಕೆ. ಅನ್ನಪೂರ್ಣ ತಂಡದವರು ವಿಜಯಿಗಳಾಗಿ ಘೋಷಿಸಿದ್ದಾರೆ. ಕಬಡ್ಡಿ ಪಂದ್ಯಾಟ ಇಲ್ಲಿ ಮುಗಿದಿರುತ್ತದೆ. 3 ಪಾಯಿಂಟ್ಗಳ ಅಂತರದಲ್ಲಿ, 3 ಪಾಯಿಂಟ್ಗಳ ಅಂತರದಲ್ಲಿ ಭುವನ ತಂಡದವರಲ್ಲ, ಅನ್ನಪೂರ್ಣ ತಂಡದವರು ವಿಜೇತರಾಗಿರ್ತಾರೆ.
ಬಹಳ ಪ್ರಸಿದ್ಧಿಯಾಯಿನ ಜಾಗೆ ದೇವರ ಕರೆಂದೇ ಪನ್ಪೆರ್. ಕಾರ್ಮಾರ್ದ 7 ದಿನದ ಜಾತ್ರೆಡ್ ಬೆಡಿ ಸೇವೆ ಆಪುನ ಒಂಜಿ ಪುಣ್ಯದ ನಾಡಿ ದೇವರ ಕೆರೆ, ಐಕ್ ಪುದರೆ ದೇವರ ಕೆರೆ ಎಂದು ಬರ್ತೀನಿ. ಅಲ್ಪ ಬದಿಯಡ್ಕ ಪಂಚಾಯತದ ಕಾರ್ಯಕ್ರಮ ಬಹಳ ಅದ್ಧೂರಿಯಾದ ನಡೆದ ಪುನಃ ಮುಲ್ಪ ನಿಜಕ್ಕಲ ಒಂಜಿ ಸಮಾಧಾನ ಸಂತೋಷ ಕೊರ್ಪುನ ದಾನೆ ಪಂಡ ಮುಲ್ಪ ಒಂಜಿ ಸಮಾಜ ಸೇವಕೆ ಆದ ಊರನ್ನು ಉದ್ಧರಣ ಮನ್ಪುನಂಚಿನ ಶ್ಯಾಮ್ ಪ್ರಸಾದ್ ಮೇಗಿನಡ್ಕನ ನೇತೃತ್ವದ ಮೂಲ ನಡಪುಣ ಬಣ್ಣಗಳು ಬಹಳ ಹೆಮ್ಮೆಲ ಒಂಜಿ ಸಂತೋಷ. ಅವೇ ಲೆಕ್ಕನೆ ಈ ವಾರ್ಡದ ಸದಸ್ಯ ಅಂಚಿನ ಅನುಸೂಯ ಬುಕ್ಕ ಈ ಊರ್ದ ಸಜ್ಜನ ಬಾಂಧವ್ಯರು ಒವ್ವೇ ಒಂಜಿ ದುರಾಲೋಚನೆ ಇದ್ದಂತೆ ದೂರಾಲೋಚನೆ ಇತ್ತದು ಪ್ರೀತಿ ಪಾತ್ರಗ ಮಾತ ಜನಕ್ಕೆಲ್ಲ ಈ ಊರ್ದ ಅಭ್ಯುದಯಗೆ ಮುಲ್ಪ ಕೆಲಸ ಮನ್ಪುಣ ಒಂಜಿ ಸಂತೋಷವಾದ ಉಲ್ಲ ವಿಚಾರ. ಅಂಚಾದು ಬಹಳ ಅದ್ಭುತವಾದ ಈ ಕಾರ್ಯಕ್ರಮ ಮಾತಾ ದಾನಮಂಡ ಇತ್ತ ರಾಂಪಣ್ಣೆ ಮಾತಾ ವಿಷಯನ ನಮ್ಮ ದುಂಬು ದೀತೇರಿ ಅವೇ ಲೆಕ್ಕನೆ ಮಾತೆಲ್ಲ ತುಂಬು ಹೃದಯ ಹೂವೇ ಫಲ ಅಪೇಕ್ಷಾಂಕ್ಷ ಇದ್ಯಂತೆ ಈ ಕಾರ್ಯಕ್ರಮ ನಡಪುನ ಬಹಳ ಸಂತೋಷ. ಅವೇ ರೀತಿ akilesh nagumugam ಅವು ಆರು ಒಂಜಿ ಸಮಾಜದ ಉದ್ಧರಣೆಗೆ ತನ್ನನ್ನು ತೊಡಗಿಸಾವದು ಈ ಕಾರ್ಯಕ್ರಮ ಬೊಲ್ಪುಡ್ದು ಬಯ್ಯ ಮುಟ್ಟ ನಡಪ ಒಂದು ಬರಪುನವಲ್ಲ ಸಂತೋಷ ವಿಷಯ. ಸೇರಿನ ಮಾತೆರಗಳ ಸಜ್ಜನ ಬಾಂಧವರಿಗೆ ಹೃತ್ಪೂರ್ವಕ ಕೃತಜ್ಞತೆಗಳು ಸಂಪ್ರಸಾದ.
ഇപ്പൊ ഇല്ല, നമ്മളെ കുടുംബശ്രീന്റെ പ്രജ്ജു ഇയാളാണ് കുടുംബശ്രീന്റെ എല്ലാം നേതൃത്വം വഹിക്കുന്നത്. CDS chairperson അനിതങ്ക് ബാക്കി കാര്യങ്ങൾ പ്രജു പറഞ്ഞു. അപ്പം മലയാളത്തിൽ ഇന്നത്തെ പരിപാടിനെ കുറിച്ച് രണ്ട് വാക്ക് പ്രജു പറയും.
മഴ പൊലിമ എന്ന് പറഞ്ഞാൽ തന്നെ നമ്മുടെ ഈ വാർഡിലേക്ക് തന്നെ ഒരു ഉത്സവമാണ്. അപ്പോൾ ഈ ഒരു ഉത്സവത്തിലേക്ക് എല്ലാവരും മാക്സിമം എല്ലാവരും ഈ ഒരു പരിപാടിയിലേക്ക് പങ്കെടുക്കേണ്ടതാണ്. എന്തായാലും ഈ വാർഡിലേക്ക് ഈ ഒരു പരിപാടിയിലേക്ക് പങ്കെടുത്ത എല്ലാവർക്കും എൻ്റെ അഭിനന്ദനങ്ങൾ.
ಭಾರತ ದೇಶದ ಸೈನಿಕರಾದ ನಿವೃತ್ತ ಆಯಿನ ಕೃಷ್ಣನ ಇದ್ದ ಕೃಷಿಟ್ ಒಳ್ಳೆ ಕೃಷಿ ಕಾರ್ಯಕ್ರಮ ಜರ ಬತ್ತುಳ್ಳೇರು ಆರು ಪಾತೆರು ಜರು ಬಂಡು.
ಹೇ ರಾಮದೂತ ಶ್ರೀರಾಮ ಭಕ್ತ ನಮೋ ನಮೋ, ಹೇ ಆಂಜನೇಯ ಹೇ ರಾಮದೂತ ಶ್ರೀರಾಮ ಭಕ್ತ ನಮೋ ನಮೋ, ಸೀತಾಮಾತಾ ಶೋಕ ವಿನಾಶ ಅತಿ ಬಲವಂತ ನಮೋ ನಮೋ, ಸೀತಾಮಾತಾ ಶೋಕ ವಿನಾಶ ಅತಿ ಬಲವಂತ ನಮೋ ನಮೋ, ಹೇ ಆಂಜನೇಯ ಹೇ ರಾಮದೂತ ಶ್ರೀ ರಾಮ ಭಕ್ತ ನಮೋ ನಮೋ, ಹೇ ಆಂಜನೇಯ ಹೇ ರಾಮದೂತ ಶ್ರೀ ರಾಮ ಭಕ್ತ ನಮೋ.
I
താരകൾ പൂത്തുലഞ്ഞു, പിന്നെയും പിന്നെയും കണ്ട നേരം പുഞ്ചിരി പൂത്തുലഞ്ഞു. കാണാതെ വയ്യെന്ന തോന്നലായി, കണ്ടിട്ടും കണ്ടിട്ടും പോരാതായി. തൊട്ടപ്പോൾ ആത്മാവിൻ തേൻ നിറഞ്ഞു, പൂപ്പൊലി നീ വിരിഞ്ഞു. ഉള്ളിലൊളിച്ചൊരു മോഹമെല്ലാം കള്ളത്തരങ്ങളിൽ തുള്ളികളായി കണ്ട നേരം കൊണ്ടലായി, കൊണ്ടലു മിന്നലായി. മിന്നൽ വള കയ്യിലിട്ട പെണ്ണഴകേ, എത്തിഞ്ചൊരാ എത്തുകില്ല മാറിവില്ലാണു നീ. മിന്നൽ വള കയ്യിലിട്ട പെണ്ണഴകേ, എത്തുകില്ല എത്തുകില്ല മാറിവില്ലാണു നീ.
ಬಾಲೆ ಎಂಬ ಮಗು ಬಹಳ ಅಂದ ಚಂದವಾಗಿ ನಮ್ಮೊಂದಿಗೆ ಹಾಡನ್ನು ಹಾಡಿ ಹಂಚಿಕೊಂಡಿದ್ದಾಳೆ. ಉತ್ತಮ ಅಭಿವೃದ್ಧಿಯಾಗಲಿ, ಶ್ರೀ ಶಾರದೆ ಕಲಾಮಾತೆಯ ಅನುಗ್ರಹ ಸದಾ ಅವರ ಮೇಲೆ ಇರಲಿ ಅಂತ ಪ್ರಾರ್ಥಿಸ್ತಾ ಇದ್ದೇನೆ. ಅಲ್ಲಿ ಶ್ಯಾಮರೇ ಓಲರ್ ಶ್ಯಾಮ್ ಪೂಜಿ ಬೊಲ್ದು ತಪ್ಪು ತೋಜುನೆ, ಬೊಲ್ದು ತೊಪ್ಪಿ ಬೊಲ್ದು ಕ್ಯಾಪ್ ಅಲ್ಲೇ ಛೆ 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 ಬಾರಿ ಬೊರ್ಲ ತರಿಯಾವೆ ತೊಪ್ಪಿ ದೀದಿ ಇರಿ ಕಂಡು ಬರ್ತದೆ. ಒಂಜಿ ಡ್ಯಾನ್ಸ್ ನಿಗ್ಲಲ್ಲೇ ಕೂಡ ಅವಳು ನಮಕ್ ಬೊಕ್ಕ ಅವೇ ಬೊಲ್ದು ತೊಪ್ಪಿ ಒಂಜಿ ತೊಪ್ಪಿ ಪಿರಾವುಡು ತೋಜೊಂದುಂಡು, ರಡ್ಡು ತೊಪ್ಪಿ ಎದುರು ತೋಜೊಂದುಂಡು. ಅವಕ್ಕೆ ತಕ್ಕದ ತಿಳಿಕೆ. ಈ ಸುಂದರ ಮಾಷೆಗೆ ದಾನೆ ದೇವರೇ ಇದು ಆಟ. ಸುಂದರ ಸರ್ ಗೈಡೆನ್ಸ್ ಕೊರೊಂದುಲ್ಲೇರು, ಕೈ ತೀರ್ತೊಂದುಲ್ಲೇರು, ಕಾರ್ ತೀರ್ತೊಂದುಲ್ಲೇರು ಕೈತಲ್ಲಿ ಕೃಷ್ಣ ನಾಯಕರಿಗೆ. ಕೃಷ್ಣ ನಾಯಕ ಆ ಕೆಂಪು ಮುಂಡ ಸರ್ ಅವೇ ಕೃಷ್ಣ ನಾಯಕರು ಮಂಡ ಅಲ್ಲೇ ಉದ್ದದಾರು ಬಾರಿ ಉದ್ದಡುಲ್ಲೇರು ಕೃಷ್ಣ ನಾಯಕರು. ಅವೇ ತೊಟ್ಟಿಗೆ ಕಾಕಿ ಶರ್ಟ್ ದಾರಿ ಪುದರ್ ಗೊತ್ತಿ ಜನಾರು ಬಲ್ಲ ಗೋವಿಂದಣ್ಣ ಗೋವಿಂದಣ್ಣ ಆ ರೆಡಿ ಅಂಡಿ ಗೋವಿಂದಣ್ಣ ರೆಡಿ ಅಂಡ ರೆಡಿ ಅಂಡ ಬಾರಿ ಸೋಕಂಡು ಬಲ್ದಾನೆ ಕ್ಯಾನ್ಸಲ್ ಮಾಡ್ತಾರೆ ಗೊಚ್ಚ ನಮಕ್. ಅಲ್ಲೇ ನಮ್ಮ ಪಂಚಾಯತ್ ಸದಸ್ಯರು ಸಾರಥಿ ಆದಿತ್ಯನ ಶ್ರೀಮಾನ್ ಶ್ಯಾಮ್ ಪ್ರಸಾದ್ ಊರ್ಲಿದ್ದಾರೆ. ಹಲೋ ಶ್ಯಾಮ್ ಪ್ರಸಾದ್ ರೇ, ಹಲೋ ಹಲೋ ಓಲರಿ. ಗದ್ದೆಯ ದೇವರ ಕೆರೆ ಗದ್ದೆಯಲ್ಲಿ ನಡೀತಾ ಇದೆ. ಬಂದಂತ ಎಲ್ರಿಗೂ ಸಂತೋಷದ ಸ್ವಾಗತ. ಅದಲ್ಲದೆ ಸ್ಪೋರ್ಟ್ಸ್ ನಡೀತಿರುವಾಗ, ಹಗ್ಗ ಜಗ್ಗಾಟ ನಡೀತಿರುವಾಗ ಅವರಿಗೆ ಸಪೋರ್ಟ್ಗಾಗಿ ಕೈ ಚಪ್ಪಾಳೆ ಕೊಟ್ಟು ಪ್ರೋತ್ಸಾಹಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಗದ್ದೆ ಕಾರ್ಯಕ್ರಮದಲ್ಲಿ ಮುಂದಿನ ಕಮೆಂಟ್ರಿ ಮಾಡುವವರು ಬೋಯ್ ಬೋಯ್ ಬೋಯ್. ಹಗ್ಗ ಜಗ್ಗಾಟ ಸ್ಪರ್ಧೆ ಈಗಾಗಲೇ ಅನ್ನಪೂರ್ಣದವರ ತಂಡದವರು 2 ಸಾರಿ ವಿಜೇತರಾಗಿದ್ದಾರೆ.
ದೇವರಕೆರೆ ಮಾನ್ಯದ ದೇವರಕೆರೆದ ಪುಣ್ಯಭೂಮಿಯನ್ನು ರಕ್ತೇಶ್ವರಿ ಗುಳಿಗ ನಾಗ ಸೇರ್ನಂಚಿನ ಸನ್ನಿಧಾನದ ಕೈತಲುಪುನ ಕೃಷ್ಣನಾಯ್ಕರ್ನ ಕೆಸರು ಕಂಡಗ ಬತ್ತದಾರೆ. ಈರಗೆ ಎಲ್ಲೆರಡು ಇಂಚಿಗನೆ ಈರಗೆ tulunad ದ ವೈಭವ ಗೊತ್ತಿತ್ತು. ನಾವು ಮಂಜೇಶ್ವರ ಭಾಗದ ಇತ್ತಿನ ಈರು ಕಂಡಲಿನ ಸುಮಾರು ಸುಗ್ಗಿ ಕಂಡನ ತುಯ್ನಾರು ಐತ ಅನುಭವ ಪಡೆಯಿನಾರು. ಈರು ಬತ್ತದ ಇಡೆ ಮನ್ನಾಗ ಈರಗ ಅನುಭವ ಎಂಚಾತನು ಸೇರಿನ ಜನಕ್ಕೆ ಎಂಚೊಲ್ಲೇರು ಪಂಪನ ಒಂಜಿ ರಡ್ಡು ಪಾತ್ರ ಬಂತಾರ.
ಭಾರಿ ಸಂತೋಷದ ವಿಷಯ. ಅದೇ ರೀತಿ ಅವೇತೋ ಅಂಚೋರು ಕೂಡ ಈ ಕಾರ್ಯಕ್ರಮದ ಪಾಲ್ಪಡೆ ಒಂದುಲ್ಲೇರು. ಈ ಕೆಸರಡಿ ಎನ್ನ ತಂಗಡಿಯಲ್ಲೂ ಎನ್ನ ಸಹೋದರಿಯಲ್ಲೂ ಏತು ಇಂಟ್ರೆಸ್ಟೆಡ್ ಏತು ಸಂತೋಷಡು ನೆಟ್ಟು ಪಾಲ್ಪಡೆದೇರು ಪನ್ಪುನೇಕಿ ನಿಖಿಲೇ ದೃಕ್ಷಾಕ್ಷಿ ಪಂಡ ಬದಿಯಡ್ಕ ಗ್ರಾಮ ಪಂಚಾಯತ್ದ 19 ವಾರ್ಡ್ದ ಸಹಭಾಗಿತ್ತೋಡು ಮಾಮಲ್ಲ ಒಂಜಿ ಕಾರ್ಯಕ್ರಮ ನಡಪಡು. ನಮಕ್ ನಮಗೆ ಕೃಷಿನ ಒರಿಪವಡು ಬುಲೆಪವಡು ಲೋಕದ ಅತ್ಯಂತ ಕೃಷಿಕಲ ಸೈನಿಕರೆಗ್ಲ ದೇಶ ರಕ್ಷಣೆ ಮಲ್ಪುನಕ್ಲೆಗ್ ಬೆಲೆ ಕೊರಡು ಪನ್ಪಿನ ಭಾವನೆಡು ಇನಿ ಸೇರ್ದಿನ ನಿಗ್ಲೆಗ್ ಮಾತೆರೆಗ್ಲ ಎನ್ನ ಉಡಲ ದಿಂಜಿನ ತುಂಬು ಹೃದಯದ ಸಂತೋಷದ ಆನಂದದ ಮೋಕೆದ ಕೊಂಡಾಟದ ಧನ್ಯವಾದ ಪನ್ನೊಂದುಲ್ಲೆ. ಅವೇ ಅವೇ ತೇಡಿಟ್ಟು ನನ್ನೆಲ್ಲ ಏತೋ ಸ್ಪೋರ್ಟ್ಸ್ ನಡಪೆರೆ ಉಂಟು. ಆ ಸ್ಪೋರ್ಟ್ಸ್ ಪ್ರತಿಯೊರಿಯಲ್ಲ ಬಹುಮಾನದ ಅಂತೆ ಭಾಗವಹಿಸುಡಪ್ಪ. ಒಂದು ಕೇವಲ ಬಹುಮಾನ ಪಡೆಯರೆ ಮಾತ್ರ ಹೇಗಿತ್ತಿನತ್ತಿ ಒಂದು ಯಾನ ಪಾಲು ಪಡೆವಡು. ಈ ದೇವರ ಗದ್ದೆ ಪಂಪಿನ ಈ ಜಾಗೆಡು ಪಂಚಾಯತ್ ನಡಪವನಂಚಿನ ಈ ಕಾರ್ಯಕ್ರಮಡು ಬಹುಮಾನತ್ ಮಲ್ಲ ಐಟು ಪಾಲು ಪಡೆಯುವ ನಾವು ಮಲ್ಲ. ಒಗ್ಗಟ್ಟಿನಲ್ಲಿ ಭಾವಿದೆ ಸಾಧಿಸಿದರೆ ಸಫಲ ನುಂಗಬಹುದು ಪಂಪಿನ ಸಾರ್ಥಕ ಮಲ್ತು ಗೊತ್ತಿನ ಎನ್ನ ಮಾತ ಬಂದು ಲೇಗ್ಲ ಯಾನ ತರೆ ತಗ್ಗಾದು ಸೊಲ್ಮೆ ಸಂದೋನ್ಯ ಒಂದೇ ನನ್ನ ತುಂಬುಗು ಎಂಗೆಲ್ಲ ಮಾಸು ಮುಂದುವರಿಸಿರೆಗುಲ್ಲೇರಿ ಮಾತೇನೆಲ್ಲ ಸಹಾಯ ಸಹಕಾರ ಕೋರೊಂದು ಕಾರ್ಯಕ್ರಮವನ್ನು ಮುಂದುವರಿಸಿಗತೆ.
ಜಿಂಜ ಸಂತೋಷ, ಕೃತಜ್ಞತೆಗಳು ರಾಂಪಣ್ಣ. ಇರ್ನ ಸಹಕಾರ ಸಹಾಯ ಏಪಲ ಇಂಚಿನ ಸಂಸ್ಕಾರಯುತ ಕಾರ್ಯಕ್ರಮಗಳು ಉಪ್ಪುಂಡು ವೇಲಕನೆಲ್ಲ ಉಪ್ಪಾಡು ಬಂದು ನಮ್ಮ ನಗುಮುಖ akilesh ಅಣ್ಣ ಉಳ್ಳೇರು ಆರೋಗ್ಯ ಕೃತಜ್ಞತೆ ಕೊಂಡು ಕಾರ್ಯಕ್ರಮ ಮುಂದುವರಿಸ ಒಂದೇ.
ಒಂದು ಮಿನಿಟ್ ಅವೇ ತಿಳಿಟ್ಟು nagumugam akilesh ಮೇರೆ ಏತು ಪೊರ್ಲುಡು ಫೋಟೋಗ್ರಫಿ ಮಲ್ತೊಂದು ಕಂಡೋಡು ನಡಪಿನಂಚಿನ ಕೆಸರು ಕಂಡೋಡು ನಡಪಿನಂಚಿನ ಕಾರ್ಯಕ್ರಮ ಸೆರೆ ಪತ್ತೊಂದು ಓಲು ಪೋಂಡಲ ಧರ್ಮಸ್ಥಳ ಕ್ಷೇಮ ಅಭಿವೃದ್ಧಿ ಅಥವಾ ಇತರ ಕ್ಷೇಮ ಅಭಿವೃದ್ಧಿ ವಾ ಕೂಟೋಡ್ಲ akilesh ದೆರ್ತಿನ ಕೈ akilesh ಜನನ nagumugam ಇಚ್ಚನ ಕಾರ್ಯಕ್ರಮಕ್ಕೆ ಬಾರಿ ಕಡಿಮೆ tulunad ಬಂದು ಏನಂದ್ರೆ ಧನ್ಯವಾದ.
ಒಂದು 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 ವಿನಂತಿ, ಹಸಿರು ಗದ್ದೆಗೆ ಜಯವಾಗಲಿ ಎಂದು ಎಲ್ಲರೂ ಜಯಘೋಷವನ್ನು ಹೇಳಬೇಕು. ಎಲ್ಲರೂ ಎಲ್ಲರೂ ಹೇಳಿ, ಯಾರು ಮಾಡಿ ಹಸಿರು ಗದ್ದೆಗೆ ಜಯವಾಗಲಿ, ಗದ್ದೆಗೆ ಜಯವಾಗಲಿ.
ಹಸಿರು ಗದ್ದೆಗೆ ಜಯವಾಗಲಿ.